ಎಲ್ಲ ಸಿಟಿ ರೌಂಡ್ಸ್ ಹೋಗ್ತಾ ಇದ್ರು, ಸಿಟಿ ರೌಂಡ್ಸ್ ಹೋಗ್ತಾ ಇದ್ರು.
ಬೆಂಗಳೂರು ಸಿಟಿಲಿ ಒಂದು ಕಂಪ್ಲೀಟ್ ಕ್ಲೆನ್ಲಿನೆಸ್ ಡ್ರೈವ್ ತೆಗೆದುಕೋಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದು ನಮ್ಮವರೆಲ್ಲ ಆಫೀಸರ್ಸ್ ವರ್ಕೌಟ್ ಮಾಡ್ತಾ ಇದ್ದಾರೆ. ಅದು ಕೂಡಲೇ ತಿಳಿಸಿದ್ದಾರೆ, ಯಾವತ್ತಿಂದ ಪ್ರಾರಂಭ ಮಾಡ್ತೀವಿ ಅಂತ. ಸೊ ಇವತ್ತು ಕೆಲವು ಸಿಟಿಲಿ ಕೆಲವು ಜಾಗಗಳನ್ನ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀನಿ. ಜೊತೆಗೆ ಕೆಲವು ಉದ್ಘಾಟನೆ, ಶಂಕುಸ್ಥಾಪನೆಗಳೆಲ್ಲ, ಕೆಲವು ಸ್ಟಾರ್ಮ್ ವಾಟರ್ ಡ್ರೈನ್ದು ಕೆಲವೆಲ್ಲ ಇದೆ. ELR pump ಇದೆಲ್ಲ ಕೂಡ ಇದೆ. ಸೊ ರೆಸಲ್ ಮಾರ್ಕೆಟ್ ಇನ್ಸ್ಪೆಕ್ಷನ್ ಇವೆಲ್ಲ ಇದೆ. ಅದೆಲ್ಲ ಕೂಡ ಇವತ್ತು ಕಾರ್ಯಕ್ರಮ ಇದೆ. 20ನೇ ತಾರೀಕಂದು ಕಾರ್ಯಕ್ರಮ ಸದ್ಯಕ್ಕೆ ನಾವು ಕಾರ್ಯರೂಪಕ್ಕೆ 20ನೇ ತಾರೀಕು ಇದರಲ್ಲಿ ವಿಜಯನಗರದಲ್ಲಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಯಾಕೆಂದ್ರೆ ಸೀಸ್ ಫೈರ್ ಆಗಿರೋದ್ರಿಂದ ಸೊ ಅದ್ರ ಮುಂದೂಡಬೇಕು ಅಂತ ಮಾಡಿದ್ದು. ಬಟ್ ಈಗ ಯಾವುದು ಏನಿಲ್ಲದೆ ಇರೋದ್ರಿಂದ ಈಗ ಮಾಡಬೇಕು ಅಂತಿದ್ದೀವಿ. ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸು ಒಂದು 5-6 ಜಿಲ್ಲೆಯಲ್ಲಿ ಎಲ್ಲ ಮಿನಿಸ್ಟರ್ಸು ಒಂದೊಂದು ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗ್ಬೇಕು ಅಂತ ಅಲ್ಲಿ ಆಫೀಸರ್ಸ್ ಮೀಟಿಂಗು, ಕಾರ್ಯಕರ್ತರ ಮೀಟಿಂಗು ಎಲ್ಲ ಕೂಡ ಸೆಗ್ಮೆಂಟಲ್ಲಿ ಮಾಡಿ ನೀವು ಮಾಡಬೇಕು ಅಂತ ನಿರ್ದೇಶನವನ್ನು ಕೊಡ್ತಾ ಇದ್ದೀವಿ. ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಬ್ಬೊಬ್ಬ ಮಿನಿಸ್ಟರ್ ಹೋಗಿ, ಯಾಕೆಂದ್ರೆ ನಾವೇನು 1 ಲಕ್ಷ ಪಟ್ಟಾಗಳನ್ನ ಕೊಡಬೇಕು ಮನೆಗಳದ್ದು, ಏನು ನಮ್ಮ ರೆವಿನ್ಯೂ ಇಲಾಖೆಯಿಂದ ಮಾಡಬೇಕು ಅಂತ ಇದ್ದೀವಿ. ಯಾರ್ಯಾರಿಗೆ ಅದು ಬಹಳ ನಮ್ಮ ಮ್ಯಾನಿಫೆಸ್ಟೋಲ್ಲಿ ಒಂದು ಮಾತಿತ್ತು, ಆ ಮಾತು ಪ್ರಕಾರ ಮಾಡಬೇಕು ಅಂತಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರಿಗೂ ಕೂಡ ನಾವು ಅವಾಗ ಮಾಡ್ತಾ ಇದ್ದೀವಿ.
ಸರ್, ಈಗ ಯುದ್ಧ ಸ್ಟಾಪ್ ಮಾಡಿರೋ ವಿಚಾರವಾಗಿ ಇಂದಿರಾ ಗಾಂಧಿ ಅವ್ರದ್ದೊಂದು ಭಾಷಣ ವೈರಲ್ ಆಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆಗಳು ಜಾಸ್ತಿ ಆಗ್ತಾ ಇದಾವೆ.
ನಾನು ಅದಕ್ಕೆ ಮಾತಾಡಲ್ಲ, ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳ ವಿಚಾರ ಮಾತಾಡ್ತಾರೆ. ಸೊ ಅವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸ್ತಾರೆ, ಏನ್ ಬೇಕೋ ವಿಚಾರ ತಿಳಿಸ್ತಾರೆ. ಮುಂದಿನ ದಿನದಲ್ಲಿ ಚರ್ಚೆಗಳು ಬರ್ತದೆ ಆ ಸಂದರ್ಭ.
ಸರ್, ಇನ್ನೊಂದು ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ, ಅದರಲ್ಲಿ ಜಮ್ಮು ಕಾಶ್ಮೀರದ ಮ್ಯಾಪ್ ತೆಗೆದಿದ್ದಾರೆ.
ಅವೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ನಾನು ಅದು ಯಾರೋ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಇತ್ತು, we have removed everything. ಅವೆಲ್ಲ ಮ್ಯಾಪ್ ಗೀಪ್ ಅದೆಲ್ಲ ತೆಗಿಯೋಕ್ಕಾಗಲ್ಲ, ಯಾರೋ ಮಿಸ್ಚೀಫ್ ಮಾಡಿದ್ದಾರೆ.
ಅಲ್ಲ ಸರ್, ಪ್ರತಿ ಸರ್ತಿನೂ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರದ್ದು ಆಗ್ತಿದೆ.
No, I just remove every one, remove every one.
ಅಲ್ಲಿ ಕೆಲಸ ಮಾಡೋರ ಸರ್?
ಎಲ್ಲ ಕೆಲಸ ಮಾಡಿದವ್ರು ಎಲ್ಲ ತೆಗೆದು ಬಿಸಾಕಿದ್ರು.
Thank you.
English.
ಸರಿ ಅಣ್ಣ, ಸರಿನಾ?
That between India and Pakistan with regards to the ceasefire, sir.
See, I don't want to comment on this issue. My national leaders is going to comment on that issue. It is a subject which they will discuss with the working committee. Already some decisions have been taken, what has to be presented. From the state level, we will not comment on that.
Sir, you spoke about the 2-year celebration that's going to be.
Yes, it is not only the 2 years celebration. Whatever the commitment has been given to the people of Karnataka from the revenue department, we have asked Krishna Byregowda to lead that program. So 1 lakh patta will be ready, and we are going to use that day in Vijayanagar. So we have asked all our ministers to just go start, because it is the joy of the people of the state. But after 2 years, every commitment, whatever we have made to the people of the state, we are able to deliver that. That is important.
So what is the update on the yellow line, sir? Metro.
Pardon?
Yellow metro line.
I will come back to you separate on that.
Oh.